ಎಂಜಿ ರಸ್ತೆ ಮುಷ್ಕಿನ್ ಶಾವಲಾ ದರ್ಗಾದಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ ಅಲ್ಪಸಂಖ್ಯಾತರ ಮುಖಂಡ ನಂದಿ ಎಂ ಭಾಷಾ, ಬಕ್ರೀದ್ ಹಬ್ಬವನ್ನ ಎಲ್ಲರೂ ಸಂತೋಷವಾಗಿ ಆಚರಿಸಿ, ಆದರೆ ಕಟ್ ಮಾಡಿದ ಕುರಿ ಮೇಕೆಗಳ ತ್ಯಾಜ್ಯವನ್ನ ಎಲ್ಲೆಂದರಲ್ಲಿ ಎಸೆಯಬೇಡಿ. ನಿಮ್ಮ ಮನೆಗಳ ಅಕ್ಕಪಕ್ಕ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳಿ. ಅದನ್ನೆಲ್ಲ ಮೆಚ್ಚುತ್ತಾನೆ ಮೊಹಮ್ಮದ್ ಪೈಗಂಬರ್ ಅಂತ ಹೇಳಿ ಶಾಂತಿ, ಸೌಹಾರ್ದತೆ ಮತ್ತು ಹಂಚಿ ತಿನ್ನುವ ಪಾಲಿಸಿಯನ್ನು ಎಲ್ಲರೂ ತಪ್ಪದೇ ಪಾಲಿಸೋಣ. ಈ ವರ್ಷ ಮಳೆ ಬೆಳೆ ಚೆನ್ನಾಗಿ ಆಗಲಿ, ನಮಗೆ ಆಹಾರ ಕಾಳು ಧಾನ್ಯ ಬೆಳೆದುಕೊಡುವ ರೈತ ಚೆನ್ನಾಗಿರಲಿ ಎಂದು ಪ್ರಾರ್ಥಿಸಿದರು.
ನಾನು ಈ ಸಂದರ್ಭದಲ್ಲಿ ದೇವರಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೊಳ್ಳೋದೇನೆಂದರೆ, ನಮ್ಮ ದೇಶ, ನಮ್ಮ ದೇಶದ ಜನ, ನಾವು ಎಲ್ಲರೂ ಆರೋಗ್ಯವಾಗಿ ಆಯುಷು ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ. ನಮ್ಮ ದೇಶದ ರೈತರಿಗೆ ಒಳ್ಳೆಯ ಮಳೆ ಬೆಳೆ ಆಗಲಿ, ದೇಶದ ಎಲ್ಲ ಜನರು ಅಣ್ಣ ತಮ್ಮಂದ್ರ ಥರ ಬಾಳುವಂಥ ಒಂದು ಸೌಹಾರ್ದತೆ ಬರಲಿ ಅಂತೇಳ್ಬಿಟ್ಟು ಈ ಒಂದು ಹಬ್ಬದ ಪ್ರಯುಕ್ತ ದೇವರಲ್ಲಿ ವಿಶೇಷವಾಗಿ ನಾವು ಕೂಡ ಅಲ್ಲಿ ಕೂಡ ಪ್ರಾರ್ಥನೆ ಮಾಡಿದ್ದೀವಿ. ಇಲ್ಲೂ ಕೂಡ ನಾನು ದೇವರಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೊತ ಇಡೀ ವಿಶ್ವದ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರಿಗೆ ನನ್ನ ಪರವಾಗಿ, ನಮ್ಮ ಸಂಸ್ಥೆ doctor A P J Abdul Kalam foundation ಪರವಾಗಿ ಹಾಗೂ ಎಲ್ಲ ನಮ್ಮ ಚಿಕ್ಕಬಳ್ಳಾಪುರದ ಎಲ್ಲ ನನ್ನ ಆತ್ಮೀಯರ ಪರವಾಗಿ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೊಳಸು ಕೋರುತ್ತಾ ಈ ಒಂದು ಸಂದರ್ಭದಲ್ಲಿ ನಾನೆಲ್ಲರಲ್ಲೂ ಮನವಿ ಮಾಡ್ಕೊಳ್ಳೋದು ಒಂದೇ, ಶಾಂತಿ ಸೌಹಾರ್ದತೆಯಿಂದ ಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ನಾವು ಏನೀಗ ಬಲಿ ಕೊಡ್ತೀವಿ, ಏನು ಕುರಿ ಕಡಿತೀವಿ, ಅದನ್ನು ಕೂಡ ಯಾವುದೋ ಒಂದು ಗಲೀಜು ಅದು ಇದು ಎಲ್ಲೂ ದಾರಿಗಳಲ್ಲಿ ಆಗದೆ ತಮ್ಮ ತಮ್ಮ ಮನೆಗಳ ಹತ್ರ ಸ್ವಚ್ಛವಾಗಿ ಇಟ್ಕೊಂಡು ಎಲ್ಲ ಜನಗಳಿಗೆ ಒಳ್ಳೆಯ ಒಂದು, ಯಾಕಂದರೆ ಪರಿಸರ ಮುಖ್ಯ ನಮಗೆ, ಪರಿಸರವನ್ನು ಕಾಪಾಡುವಂಥ ಒಂದು ಕೆಲಸ ಎಲ್ಲರೂ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಸಂದೇಶವನ್ನು ಕೊಡುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಪರವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇಂದಿನ ಬಕ್ರೀದ್ ಹಬ್ಬಕ್ಕೆ ಬಂಧು ಬಳಗ ಸ್ನೇಹಿತರನ್ನ ಕರೆದು ಬಿರಿಯಾನಿ ಭೋಜನ ಬಡಿಸಿ.